ಮೋಜು ಮಸ್ತಿಗಾಗಿ ಬಾರ್ ಆ್ಯಂಡ್ ರೆಸ್ಟೋರೆಂಟನ್ನು ತೆರೆದು ಹಣ ಗಳಿಸುವ ಈ ಕಾಲದಲ್ಲಿ ಜನರ ಆರೋಗ್ಯಕ್ಕಾಗಿ ಸಂಗಣ್ಣ ತೆಂಗಿನಕಾಯಿ ಅವರು ಯೋಗ ಧ್ಯಾನ ಮಂದಿರವನ್ನು ಕಟ್ಟಿಸಿ ಸಮಾಜಮುಖಿ ಕೆಲಸವನ್ನು ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದು ಸಂಸ್ಥಾನ ಹಿರೇಮಠದ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಹೇಳಿದರು. ಪಟ್ಟಣದ ಸಾಯಿ ಪ್ಯಾಲೇಸ್ನಲ್ಲಿ ನಡೆದಂತಹ ಧ್ಯಾನ ಯೋಗ ಮಂದಿರ ಸಾಯಿ ಪ್ಯಾಲೇಸ್ ಉದ್ಘಾಟನಾ ಸಮಾರಂಭವನ್ನು ಚಿಕೇನ್ಕೊಪ್ಪ ಶಿವಶಾಂತವೀರ ಶರಣರ ತುಲಾಭಾರ ಮಹೋತ್ಸವ ಹಾಗೂ ಯೋಗ ಗುರು ನಿರಂಜನ ಸ್ವಾಮೀಜಿಗಳ ಯೋಗ ಧ್ಯಾನ ಕಾರ್ಯಕ್ರಮದ ಸಮಾರೋಪ ಸಮಾರಂಭಕ್ಕೆ ಚಾಲನೆಯನ್ನು ನೀಡಿ ಅವರು ಮಾತನಾಡಿದರು. ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಸುಧಾರಿಸುವಲ್ಲಿ ಯೋಗ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪ್ರತಿಯೊಬ್ಬರೂ ಯೋಗ ಅಭ್ಯಾಸವನ್ನು ಮಾಡುವುದರಿಂದ ದೇಹ ಮತ್ತು ಮನಸ್ಸಿಗೆ ಚೈತನ್ಯ ಬರುತ್ತದೆ ಎಂದು ಅವರು ಹೇಳಿದರು. ಚಿಕೇನ್ಕೊಪ್ಪದ ಶಿವಶಾಂತವೀರ ಸ್ವಾಮೀಜಿ, ಭೂ ಕೈಲಾಸ ಮೇಲಗದ್ದಿಗಿ ಸಂಸ್ಥಾನ ಹಿರೇಮಠದ ಡಾಕ್ಟರ್ ಗುರುಶಾಂತವೀರ ಸ್ವಾಮೀಜಿ, ಯೋಗ ಗುರು ನಿರಂಜನ ಸ್ವಾಮೀಜಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಬಳಗಾನೂರು ಶರಣರ ಮಠದ ಚಿಕೇನ್ಕೊಪ್ಪ ಗ್ರಾಮದ ಶಿವಶಾಂತವೀರ ಶರಣರ ತುಲಾಭಾರ ಮಹೋತ್ಸವವನ್ನು ಸಂಗಣ್ಣ ತೆಂಗಿನಕಾಯಿ ಕುಟುಂಬದವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್, ಪಟ್ಟಣ ಪಂಚಾಯಿತಿ ಸದಸ್ಯ ಅಮರೇಶ್ ಹುಬ್ಬಳ್ಳಿ, ಗಂಗಾವತಿ ಪತಂಜಲಿ ಯೋಗ ಸಮಿತಿಯ ಡಾಕ್ಟರ್ SP Handral, ವರ್ತಕರಾದ ಸಂಗಪ್ಪ ಕರಂಡಿ, ಅಮರಪ್ಪ ಕಲ್ಬುರ್ಗಿ, ಈಶಣ್ಣ ಶೆಟ್ಟರ್, ಮುಖಂಡರಾದ ಬಸವಲಿಂಗಪ್ಪ ಬೂಟೆ, ಅಂದಪ್ಪ ಜವಳಿ, BM Shirur, Iranna Hubballi, KG Palled, Fakirappa Uppar, Shakuntaladevi Mali Patil, Savitri Gollar ಮತ್ತಿತರರು ಇದ್ದರು. ಕ್ಯಾಮರಾಮನ್ CA ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ್, NKS TV4, Yelburga.
Bharat ದೇಶದಲ್ಲಿ ಹುಟ್ಟಿದ ಯೋಗ ಆದ್ರೆ ಇಡೀ ಜಗತ್ತನ್ನೇ ಆವರಿಸ್ಕೊಂಡಿದ್ದ ಯೋಗ ಇವತ್ತು. ಯೋಗದ ಜನಕ ಪತಂಜಲಿ ಯೋಗದ ಜನಕ. ಆ ಯೋಗಗಳನ್ನು ಯಾವ ಹೇಳ್ಯಾನ? ಅಷ್ಟಾಂಗ ಯೋಗಗಳನ್ನ ಹೇಳ್ಯಾನ. ಅಷ್ಟಾಂಗ ಯೋಗಗಳು ಯಾವಂದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇವಿಷ್ಟು ಅಷ್ಟಾಂಗ ಯೋಗಗಳು. ಇದ್ರಾಗ ನಾವು ಮೂರು ಯೋಗಗಳನ್ನು ಮಾಡ್ತೀವಿ. ಒಂದು ಯಾಮ, ಒಂದು ನಿಯಮ, ಒಂದು ಆಸನ. ಯೋಗಗಳದಾಗ 5 ಪ್ರಕಾರದವು, ಯೋಗದಾಗ ಅನೇಕ ಪ್ರಕಾರದವು. ಆಸನದಾಗ 84 ಲಕ್ಷ ಆಸನದವು. ಆದ್ರೆ ಅವ್ರು ಮಾಡಕ್ಕೆ ಅಸಾಧ್ಯ. ಅದಕ್ಕೆ ನಿಜಗುಣ ಶಿವಗಳು ವಿವೇಕ ಚಿಂತಾಮಣಿಯಾಗ ಹೆಚ್ಚಿನ ಆಸನಗಳನ್ನ ಅವ್ರು ಬರೀ 84 ಆಸನ ತಂದಾರ ಅವ್ರು. ಯಾರು? ನಿಜಗುಣ ಶಿವಗಳು.
ಇವತ್ತು ಜಾಸ್ತಿ ಆಸನಗಳನ್ನ ಇವುಗಳನ್ನ ಎಲ್ಲ ಮಾಡೋದು ಎಲ್ಲಿಂದ ಮಾಡ್ತೀವಿ ಅಂದ್ರೆ ಪ್ರಾಣಿ ಪಕ್ಷಿಗಳಿಂದ ನೋಡೇ ಕಲ್ತ ಮಾಡೋದು ನಾವು. ನೀವು ನೋಡಿ ಮನ್ಯಾಗ ಸಾಕಿದ ನಾಯಿ ಬೆಳಗ್ಗೆ ಎದ್ದ ತಕ್ಷಣ ಎರಡು ಕಾಲು ಮುಂದಕ್ಕೆ ಚಾಚಿ ಎರಡು ಕಾಲು ಹಿಂದಕ್ಕೆ ಚಾಚಿ ಹಿಂಗೆ ಚಾಟದ ಹಿಂಗೆ ಬಗ್ಗತ್ತು, ಅದೊಂದು ಆಸನ ಅದು. ಅದಕ್ಕೆ ಯಾರು ಯೋಗಾಸನ ಕಲಿಸಿಲ್ಲ, ಪರಮಾತ್ಮದ ಕಲಿಸಿ ಕಳ್ಸ್ಯಾನ. ನಾವು ಹೆಂಗ ಭುಜಂಗಾಸನ ಅವ್ನು ಮಾಡ್ತೀವಿ, ಹಂಗೆ ಮಾಡ್ದಂಗೆ ಕಾಲು ಮುಂದಕ್ಕಿಟ್ಟು ಹಿಂದಕ್ಕೆ ಕಾಲಿಟ್ಟು ಜಗ್ಗಿ ಹಿಂಗೆ ಬಗ್ಗಿ ಹಿಂಗೆ ಮುಂದೆ ಮಾಡುತ್ತೆ ನಾಯಿ, ಅದೊಂದು ಆಸನ. ಪ್ರಾಣಿಗೆ ಆಸನ ಆದ ಪರಮಾತ್ಮ ಆಶೀರ್ವಾದ
ನಾವು ದಿನದ 24 ಗಂಟೆ ಒಂದು ದಿವಸ, ಅದರಲ್ಲಿ 8 ದಿನ 8 ತಾಸು ನಾವು ನಮ್ಮ ಕಾಯಕಕ್ಕೆ, ನಮ್ಮ ಪರಿಶ್ರಮಕ್ಕೆ ಕಳೆದರೆ ಆಯಾಸ ಆಗ್ತದೆ. ಅದೇ ಯೋಗದಿಂದ ಕೂಡಿತ್ತು ನಮ್ಮ ಶರೀರ, ನಮ್ಮ ದೇಹ ಅಂದರೆ 12 ತಾಸು 14 ತಾಸು ಕೆಲಸ ಮಾಡಿದ್ರು ಕೂಡ ದೇಹಕ್ಕೆ ದಣಿವು ಆಗುವುದಿಲ್ಲ, ಅದು ಚಟುವಟಿಕೆಯಿಂದ ಇರ್ತದೆ. ಕಾರಣ ಏನು ಅಂತಂದ್ರೆ ಅದು ಯೋಗದ ಮಹತ್ವ ಅನ್ನುವಂಥದ್ದನ್ನ ಅರ್ಥೈಸ್ಕೊಳ್ಬೇಕು. ಮಿತ ಆಹಾರ ಸ್ವೀಕಾರ ಮಾಡಬೇಕು. ಸಾವಯವ ಕೃಷಿಯಿಂದ ಬಂದಿರತಕ್ಕಂಥ ಆಹಾರ ಪದ್ಧತಿಯನ್ನ ಅಳವಡಿಸ್ಕೊಳ್ಬೇಕು. ನಿಯಮಿತವಾಗಿರ್ತಕ್ಕಂಥ ಆಸನಗಳನ್ನು ಮಾಡಬೇಕು, ಪ್ರಾಣಾಯಾಮವನ್ನು ಮಾಡಬೇಕು, ಧ್ಯಾನವನ್ನು ಮಾಡಬೇಕು. ಅಂದಾಗ ಮಾತ್ರ ನಾವು ಸುಸಜ್ಜಿತವಾಗಿರ್ತಕ್ಕಂಥ ಜೀವನವನ್ನು ನಡೆಸಬಹುದು.
ಮಾಡೋದು. ಯಾಕಂದ್ರೆ ಕೆಲಸದಿಂದ ಮಾಡಕ್ ಸಾಧ್ಯನೇ ಇಲ್ಲ. ತಂದೆ ತಾಯಿ ಆಶೀರ್ವಾದ ಆಗಿರುತ್ತೆ ಮಗನಿಗೆ, ಮಗ ಏನು ಸಾಧಕ್ ಸಾಧ್ಯ ಅಂತ ಸಾಧಕ ಶಕ್ತಿಯನ್ನ ಸಂಘಟನೆ ಮಾಡ್ಯಾರ. ಇನ್ನೂ ಹೆಚ್ಚಿನ ಪ್ರಮಾಣ ಮಾಡಲಿ.